ಹಾಯ್, ನಮಸ್ತೆ ಫ್ರೆಂಡ್ಸ್. ಈ ವಿಡಿಯೋದಲ್ಲಿ DDO login ಮತ್ತು ಸೂಪರ್ಡೆಂಟ್ ಲಾಗಿನ್ ಮೂಲಕ ನೌಕರನ ರೆಸಿಪಿಯೆಂಟ್ ಐಡಿಯಲ್ಲಿ ಈಗಾಗಲೇ ನಮೂದಾಗಿರ್ತಕ್ಕಂಥ ಸ್ಯಾಲರಿ ಅಕೌಂಟ್ ನಂಬರ್ ಅನ್ನ update ಮಾಡಬೇಕಾಗಿತ್ತು ಅಂದ್ರೆ, ಅಥವಾ salary account bank branch change ಮಾಡಬೇಕಾಗಿತ್ತು ಅಂದ್ರೆ ಅದನ್ನ ಹೇಗ್ ಮಾಡಬೇಕು ಅನ್ನೋದನ್ನ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಈ K2 login page ಅನ್ನ ಓಪನ್ ಮಾಡಿ, ಯೂಸರ್ ನೇಮ್ ಪಾಸ್ವರ್ಡ್ ಹಾಕಿ, ಕ್ಯಾಪ್ಚಾ ಹಾಕಿ ಸೈನ್ ಇನ್ ಮಾಡಬೇಕು. ಸೈನ್ ಇನ್ ಆದ ತಕ್ಷಣ ಈ ರೀತಿಯಾಗಿರ್ತಕ್ಕಂಥ ಒಂದು ಪೇಜ್ ಓಪನ್ ಆಗುತ್ತೆ. ಮೊದಲಿಗೆ ನಾವು ಸೂಪರ್ಡೆಂಟ್ ರೋಲ್ ಅನ್ನ ಸೆಲೆಕ್ಟ್ ಮಾಡ್ಕೋಬೇಕು. ಸೂಪರ್ಡೆಂಟ್ ರೋಲ್ ಅನ್ನ ಸೆಲೆಕ್ಟ್ ಮಾಡ್ಕೊಂಡು ಸಬ್ಮಿಟ್ ಮಾಡಿ. ಸಬ್ಮಿಟ್ ಮಾಡಿದ ತಕ್ಷಣ ಈ ರೀತಿಯಾದ ಹೋಮ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಲೆಫ್ಟ್ ಸೈಡ್ ಎಡಗಡೆ ರಿಜಿಸ್ಟ್ರೇಷನ್ ಅನ್ನೋ ಒಂದು ಮೆನು ಇದೆ. ಅದರ ಮೇಲೆ ಕರ್ಸರ್ನ ಇಟ್ಟಾಗ ಈ ರೀತಿ ಟ್ಯಾಬ್ಸ್ಗಳು ಓಪನ್ ಆಗುತ್ತೆ. ಅಲ್ಲಿ ರಿಜಿಸ್ಟ್ರೇಷನ್ ಮೇಲೆ ಮತ್ತೊಮ್ಮೆ ಕರ್ಸರ್ನ ಇಟ್ಟಾಗ ರೆಸಿಪಿಯೆಂಟ್ ಮಾಸ್ಟರ್ ಅಂತ ಬರುತ್ತೆ. ರೆಸಿಪಿಯೆಂಟ್ ಮಾಸ್ಟರ್ ಮೇಲೆ ಕರ್ಸರ್ನ ಇಟ್ಟಾಗ ಈ ರೀತಿಯಾದ ಟ್ಯಾಬ್ಗಳು ಓಪನ್ ಆಗುತ್ತವೆ. ಇಲ್ಲಿ ಸರ್ಚ್ ಅಂಡ್ ಮಾಡಿಫೈ ರೆಸಿಪಿಯೆಂಟ್ ಅಂತಿದೆ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿಯಾಗಿರ್ತಕ್ಕಂಥ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನಾವು ಯಾವ ಎಂಪ್ಲಾಯ್ ಅಥವಾ ನೌಕರನ bank details ನ update ಮಾಡಬೇಕಾಗಿದೆಯೋ ಆ ಎಂಪ್ಲಾಯ್ನ ರೆಸಿಪಿಯೆಂಟ್ ಐಡಿನ ನಮೂದು ಮಾಡಬೇಕು. In case recipient ID number ಸಿಗ್ತಿರ್ಲಿಲ್ಲ ಅಂತಂದ್ರೆ ಆ ಎಂಪ್ಲಾಯಿಗೆ ಸಂಬಂಧಪಟ್ಟಂತೆ ಈಗಾಗಲೇ ಇರ್ತಕ್ಕಂಥ ಸ್ಯಾಲರಿ ಅಕೌಂಟ್ ನಂಬರ್ ಅದನ್ನ ನಾವು ಇಲ್ಲಿ ಬ್ಯಾಂಕ್ ಖಾತೆ ಸಂಖ್ಯೆ ಅಂತ ಏನ್ ಆಪ್ಷನ್ ಇದೆಯಲ್ಲ ಅಲ್ಲಿ ಆ ಬ್ಯಾಂಕ್ ಅಕೌಂಟ್ ನಂಬರ್ನ ಎಂಟ್ರಿ ಮಾಡಬೇಕು. ಸೊ ಎರಡರಲ್ಲಿ ಒಂದನ್ನ ನಾವು ಎಂಟ್ರಿ ಮಾಡಿ ಸರ್ಚ್ ಕೊಟ್ರೆ ಮುಂದಿನ ಪ್ರೋಸೆಸ್ನ ನಾವು ಮಾಡ್ಬೋದು. ಇಲ್ಲಿ ನಾನು ಬ್ಯಾಂಕ್ ಅಕೌಂಟ್ ನಂಬರ್ನ ಟೈಪ್ ಮಾಡಿ ಸರ್ಚ್ ಕೊಡ್ತಾ ಇದ್ದೀನಿ. ಬ್ಯಾಂಕ್ ಅಕೌಂಟ್ ನಂಬರ್ನ ಎಂಟ್ರಿ ಮಾಡಿ ಸೊ ಸರ್ಚ್ ಕೊಟ್ಟಾಗ ಈ ರೀತಿಯಾಗಿ ಆ ಎಂಪ್ಲಾಯಿ ನೇಮ್ ಕಾಣಸಿಗುತ್ತೆ. ಸೊ ಆ ಬ್ಯಾಂಕ್ ಖಾತೆಗೆ ಸಂಬಂಧಪಟ್ಟಂತ recipient ID, recipient name, PAN number, Aadhaar number, bank account number, IFSC code ಎಲ್ಲ ಮಾಹಿತಿ ಇಲ್ಲಿ ನಮಗೆ ಕಾಣಸಿಗುತ್ತೆ. ಇಲ್ಲಿ ಕಾರ್ನರ್ ಅಲ್ಲಿ ಬಲಗಡೆ ವ್ಯೂ ಡೀಟೇಲ್ಸ್ ಅಂತ ಇದೆ ಅಲ್ಲ, ಅಲ್ಲಿ ವ್ಯೂ ಅನ್ನೋ ಒಂದು ಲಿಂಕ್ ಇದೆ. ಆ ಲಿಂಕ್ ನ ನಾವು ಕ್ಲಿಕ್ ಮಾಡಿದಾಗ ಈ ರೀತಿಯಾದ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಸ್ವೀಕರ್ತನ ವಿಧ, recipient type, recipient ID, Aadhaar number, department, other identification, joint account flag. So ಎಂಪ್ಲಾಯಿನ name, middle name, last name, ಆಮೇಲೆ recipient name as per bank ಅಂದ್ರೆ ಬ್ಯಾಂಕಿನಲ್ಲಿರುವಂತೆ ಸ್ವೀಕರ್ತನ ಹೆಸರನ್ನ ನಾವು ಕಾಣ್ಬೋದು. ಆಮೇಲೆ ಇಲ್ಲ ಇಮೇಲ್ ಐಡಿನೂ ನಾವು ಸಹಿತ ಎಂಟ್ರಿ ಮಾಡ್ಬೋದು. ಪ್ರಮುಖವಾಗಿ ಬ್ಯಾಂಕ್ ವಿವರಗಳನ್ನ ನಾವು update ಮಾಡಬೇಕಾಗಿತ್ತು ಅಥವಾ change ಮಾಡಬೇಕಾಗುತ್ತಂದ್ರೆ ಈ ಒಂದು ಆಪ್ಷನ್ ನೋಡ್ತಿರ್ಬೋದು ನೀವು. ಇಲ್ಲಿ ಬ್ಯಾಂಕ್ ಹೆಸರು, ಬ್ಯಾಂಕ್ ನೇಮ್ ಅಂತ ಏನಿದೆ ಅಲ್ಲ, ಇಲ್ಲಿ ಬ್ಯಾಂಕ್ ನೇಮ್ ಅನ್ನ ಸೆಲೆಕ್ಟ್ ಮಾಡ್ಕೋಬೇಕು. ನೆಕ್ಸ್ಟ್ ಬ್ಯಾಂಕ್ ಖಾತೆ ವಿಧ, ಬ್ಯಾಂಕ್ ಅಕೌಂಟ್ ಟೈಪ್ ಅನ್ನ ಸೆಲೆಕ್ಟ್ ಮಾಡ್ಕೋಬೇಕು. ಇಲ್ಲಿ ನೀವು ಕಾಣ್ಬೋದು cash credit, current account, default account type, loan account, overdraft, saving account. Usually ನಮಗೆಲ್ಲ ಸೇವಿಂಗ್ ಅಕೌಂಟ್ ಆಗಿರ್ತವೆ. ನೆಕ್ಸ್ಟ್ ಬ್ಯಾಂಕ್ ಶಾಖೆಯ ಹೆಸರು, ಬ್ರಾಂಚ್ ಎಲ್ಲಿದೆ ಅನ್ನೋದನ್ನ ಸೆಲೆಕ್ಟ್ ಮಾಡ್ಕೋಬೇಕು. ನೆಕ್ಸ್ಟ್ ಬ್ಯಾಂಕ್ ಅಕೌಂಟ್ ನಂಬರ್, ಈ ಒಂದು ಕಾಲಮ್ ಅನ್ನ ನಾವು ಯೂಸ್ ಮಾಡಿಕೊಂಡು ಇಲ್ಲಿ ಬ್ಯಾಂಕ್ ಅಕೌಂಟ್ ನಂಬರ್ನ ಸರಿಯಾಗಿ ಎಂಟ್ರಿ ಮಾಡಬೇಕು. ಎಂಟ್ರಿ ಮಾಡಿ ಮಿಕ್ಕಿರೋ ಅವಶ್ಯಕ ಡೀಟೇಲ್ಸ್ ಗಳನ್ನ ಫಿಲ್ ಮಾಡಿ ಏನ್ ಮಾಡ್ಬೇಕು ಅಂದ್ರೆ update ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕು. ಒಮ್ಮೆ ಸರಿಯಾಗಿ ಬ್ಯಾಂಕ್ ಡೀಟೇಲ್ಸ್ ನ ನೀವು ಏನ್ update ಮಾಡಬೇಕಾಗಿದೆಯೋ ಅದನ್ನೆಲ್ಲಾನು ಎಂಟ್ರಿ ಮಾಡಿ update ಕೊಟ್ಟ ತಕ್ಷಣ ಆ ರಿಕ್ವೆಸ್ಟ್ DDO ಲಾಗಿನ್ಗೆ ಹೋಗಿರುತ್ತೆ. ಸೊ ನೆಕ್ಸ್ಟ್ ಏನ್ ಮಾಡ್ಬೇಕು ಅಂದ್ರೆ ನಾವು ಅಲ್ಲಿ ಪೋಸ್ಟ್ ರೋಲ್ ಸ್ವಿಚ್ ಆಗ್ಬೇಕಾಗತ್ತೆ, ಅಂದ್ರೆ ಹುದ್ದೆ ಬದಲಾವಣೆ ಮಾಡಬೇಕು. ಇಲ್ಲಿ ಸೂಪರ್ಡೆಂಟ್ ಲಾಗಿನ್ ಅಲ್ಲಿ ನಾವು update ಮಾಡಿದ್ವಿ. ಆ update ಮಾಡಿರ್ತಕ್ಕಂಥ ಮಾಹಿತಿಯನ್ನ DDO login ಅಲ್ಲಿ DSC ಅನ್ನ ಬಳಸಿ ಅಪ್ರೂವ್ ಮಾಡಬೇಕು. ಈ DDO login select ಮಾಡಿಕೊಂಡು ಸಬ್ಮಿಟ್ ಮಾಡಿದಾಗ ಆ ರಿಕ್ವೆಸ್ಟ್ ಎಲ್ಲಿ ಕಾಣ ಸಿಗುತ್ತೆ ಅಂತ ಅಂದ್ರೆ ಇಲ್ಲಿ ರಿಜಿಸ್ಟ್ರೇಷನ್ ವರ್ಕ್ ಫ್ಲೋ ಅಂತ ಇರುತ್ತೆ. ಆ ವರ್ಕ್ ಲಿಸ್ಟ್ ಅಲ್ಲಿ ವರ್ಕ್ ಲಿಸ್ಟ್ ಅನ್ನೋ ಒಂದು ಆಪ್ಷನ್ ನ ಕ್ಲಿಕ್ ಮಾಡಿದಾಗ ಇಲ್ಲಿ ನಾವೇನ update ಮಾಡಿರ್ತೀವಲ್ಲ ಆ ಮಾಹಿತಿ ಅಪ್ರೂವ್ ಮಾಡ್ಲಿಕ್ಕೆ ಇಲ್ಲಿ ಬಂದು ಇರುತ್ತೆ. ಸೊ DSC ಅನ್ನ ನಾವು ಹಾಕಿ ಆ ಮಾಹಿತಿ ಇಲ್ಲಿ ಆಲ್ರೆಡಿ ಬಂದಿರುತ್ತೆ. ಅದನ್ನ ಕ್ಲಿಕ್ ಮಾಡಿಕೊಂಡು ಮತ್ತೊಮ್ಮೆ ಎಲ್ಲಾ ಡೀಟೇಲ್ಸ್ ಅನ್ನ ನೋಡ್ಕೊಂಡು ಮಾಹಿತಿ ಸರಿಯಾಗಿದ್ರೆ ಅಪ್ರೂವ್ ಮಾಡ್ಬೋದು. ಇನ್ ಕೇಸ್ ಏನಾದ್ರೂ ಮಾಹಿತಿಯನ್ನ ಎಡಿಟ್ ಮಾಡೋದಿತ್ತಂದ್ರೆ ಇದೇ ಪೇಜ್ ಅಲ್ಲಿ ನಾವು ಮಾಹಿತಿಯನ್ನ ಮತ್ತೊಮ್ಮೆ update ಮಾಡೋ ಅವಶ್ಯಕತೆ ಇದ್ರೆ update ಮಾಡಿ ಅಪ್ರೂವ್ ಬಟನ್ ಅನ್ನ ಕ್ಲಿಕ್ ಮಾಡಿದ ತಕ್ಷಣ ಅಪ್ರೂವ್ ಆಗುತ್ತೆ. ಸೊ ಹೀಗೆ ನಾವೇನ್ ಮಾಡ್ಬೋದು ಅಂದ್ರೆ ಒಬ್ಬ ನೌಕರನ ಬ್ಯಾಂಕ್ ಡೀಟೇಲ್ಸ್ ನ ರೆಸಿಪಿಯೆಂಟ್ ಐಡಿಗೆ ಸಂಬಂಧಪಟ್ಟಂತೆ update ಮಾಡ್ಬೋದು ಅಥವಾ ಬ್ಯಾಂಕ್ ಡೀಟೇಲ್ಸ್ ನ ಸಹಿತ change ಮಾಡಬಹುದು. ಸೊ ಈ ರೀತಿಯಾಗಿರ್ತಕ್ಕಂಥ ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.